ಸ್ನೇಹಿತರೆ, ಯಾರೆಲ್ಲ ನೋಡ್ತಿದ್ದೀರಾ ಲೈವಲ್ಲಿ, ಯಾರೆಲ್ಲ ಇದ್ದೀರಾ ಹಾಯ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಲೈವಲ್ಲಿ ಯಾರಾದ್ರೂ ಇದ್ರೆ ಹಾಯ್ ಅಂತ ಕಮೆಂಟ್ ಮಾಡಿ. ಸೆಕೆಂಡ್ ಟೈಮು ನಾನು ತಾಜ್ ಮಹಲ್ ಬಂದಿರೋದು, ಆಗ್ರಾದಲ್ಲಿ ಇರ್ತಕ್ಕಂಥ ತಾಜ್ ಮಹಲ್ಗೆ. ಸ್ನೇಹಿತರೆ, ಲೈವಲ್ಲಿ ಯಾರೆಲ್ಲ ಇದ್ದೀರಾ, ನೋಡ್ತಾ ಇದ್ದೀರಾ, ಹಾಯ್ ಅಂತ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ತಾಜ್ ಮಹಲ್. ಸ್ನೇಹಿತರೆ, ಹಾಯ್ ಅಂತ ಕಮೆಂಟ್ ಮಾಡಿ ಲೈವಲ್ಲಿ ಯಾರಾದ್ರೂ ನೋಡ್ತಾ ಇದ್ರೆ. ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಸ್ನೇಹಿತರೆ, ಸ್ಪ್ಲೆಂಡರ್ ಗಾಡಿಗೆ ನಾವು ಮತ್ತೆ ನಮ್ಮ ಬ್ರದರ್ ಬಂದಿದ್ದೀವಿ. ನಮ್ಮ ಬ್ರದರ್ ಮುಂದೆಗಡೆ ಹೋಗ್ಬಿಟ್ಟಿದ್ದಾರೆ ಟಿಕೆಟ್ ತಗೊಳೋದಕ್ಕೆ. ಹಾಯ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಯಾರಾದ್ರೂ ಲೈವಲ್ಲಿ ಇದ್ರೆ ಹಾಯ್ ಅಂತ ಕಮೆಂಟ್ ಮಾಡಿ.
ती लोक ना बनवताना त्यांनी फोटो बनवताना बनवून देणार आहे. कळलं का? त्यांचे
ಸ್ನೇಹಿತರೆ, ಹಾಯ್ ಅಂತ ಕಮೆಂಟ್ ಮಾಡಿ. ಲೈವಲ್ಲಿ ಯಾರಾದ್ರೂ ಇದ್ರೆ ಹಾಯ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸೆಕೆಂಡ್ ಟೈಮು ನಾನು ತಾಜ್ ಮಹಲ್ ನೋಡಕ್ ಬಂದಿರೋದು, ನಾವು ಮತ್ತೆ ನಮ್ಮ ಬ್ರದರು ಸ್ಪ್ಲೆಂಡರ್ ಕಡೆಗೆ. ಸ್ನೇಹಿತರೆ, ನನ್ನ ವಿಡಿಯೋ ಎಲ್ಲ ನೋಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿಲ್ದಾರ ದಯವಿಟ್ಟು ನೋಡಿ, ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಸೆಕೆಂಡ್ ಟೈಮ್ ನಮ್ಮ ಬ್ರದರ್ ಜೊತೆ ಬಂದಿದ್ದೆ. ನಮ್ಮ ಬ್ರದರ್ ಟಿಕೆಟ್ ತಗೊಳಕ್ ಹೋಗಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಸ್ನೇಹಿತರೆ, ತಾಜ್ ಮಹಲ್, ಆಗ್ರಾದಲ್ಲಿ ಇರ್ತಕ್ಕಂಥ ತಾಜ್ ಮಹಲ್, ಹಾಯ್ ಅಂತ ಕಮೆಂಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಮೊಬೈಲ್ ಇಟ್ಕೊಂಡು ಕೈ ತುಂಬಾ ನೋವು ಬರ್ತಾ ಇದೆ, ಬಟ್ ನಿಮ್ಗೋಸ್ಕರ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಯಾರಾದ್ರೂ ಲೈವಲ್ಲಿ ಇದ್ರೆ ಹಾಯ್ ಅಂತ ಕಮೆಂಟ್ ಮಾಡಿ. ಖಂಡಿತ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಯಾರೋ ಕೇಳ್ತಿದ್ದೀರಾ, ದಯವಿಟ್ಟು ಖಂಡಿತ ಮಾಡ್ತೀನಿ ಸ್ನೇಹಿತರೆ. ರಘು ತುಮಕೂರ್ ಬ್ರದರ್, ಹೇಗಿದ್ದೀರಾ? ಗಜ ಗಾಂಭೀರ್ಯ, ಖಂಡಿತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ನಮ್ಮ ತಾಜ್ ಮಹಲ್ದು ವಿಡಿಯೋ ಬರುತ್ತೆ. Shekhar hi, Prajwal hi, next level hi.
ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ವಿಡಿಯೋ ಖಂಡಿತ ಬರುತ್ತೆ ಸ್ನೇಹಿತರೆ. ಇವಾಗ ಮಳೆ ಬರಂಗಾಗಿದೆ, ಮಳೆ ಬರ್ಬೋದು ಸ್ನೇಹಿತರೆ. ಇದು ನನ್ನ ಸೆಕೆಂಡ್ ಟೈಮ್ ನಾನು ತಾಜ್ ಮಹಲ್ ಬಂದಿರೋದು. ನೋಡ್ತಾ ಇದ್ದೀರಾ ಎಷ್ಟು ಜನ ಬಂದಿದ್ದಾರೆ ಅಂತನ. ಇಲ್ಲಿ ಮಾತಾಡೋಕ್ಕೆ ತುಂಬಾ ಜನ ಇದ್ದಾರೆ. ನಾವು ಮಾತಾಡೋದು ಕೇಳಿಸ್ತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ನಮ್ಮ ಬ್ರದರ್ ಬಂದಿದ್ದಾರೆ, ಬಟ್ ಟಿಕೆಟ್ ತೊಗೊಳಕ್ ಹೋಗಿದ್ದಾರೆ ಸ್ನೇಹಿತರೆ. ಯಾಕೆಂದ್ರೆ ಮಳೆ ಬರಂಗ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರನ ಬೇಗ ಬೇಗ ನಾವು ನೋಡ್ಕೊಂಡು ಹೋಗೋಣ ಅಂತನ. ಟೈಮ್ ಬೇರೆ 4 ಗಂಟೆ ಆಗಿದೆ ಇವಾಗ. ಇವಾಗ ತಾಜ್ ಮಹಲ್ ಬಂದಿದ್ದೀವಿ, ನೆಕ್ಸ್ಟ್ ಲಡಾಖ್ ಹೋಗೋಣ ಅಂತ ಪ್ಲಾನ್ ಇದೆ. ನಾವು ಎರಡು ಗಾಡಿನೂ ತಗೊಂಬಂದಿದ್ದೀವಿ, ಅಲ್ಲಿ ಪಾರ್ಕಿಂಗ್ ಮಾಡಿ ಬಂದಿದ್ದೀವಿ ಸ್ನೇಹಿತರೆ. ಲೈವಲ್ಲಿ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ಹಾಯ್ ಅಂತ ಕಮೆಂಟ್ ಮಾಡಿ. ತುಂಬಾ thanks. ಯಾರೆಲ್ಲ ಹಾಯ್ ಅಂತ ಕಮೆಂಟ್ ಮಾಡಿದ್ದೀರಾ ಎಲ್ಲರಿಗೂ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಂದ ಲಡಾಖ್ ಹೋಗೋ ಪ್ಲಾನ್ ಇದೆ, ಮತ್ತೆ ನೆಕ್ಸ್ಟ್ ರಾಜಸ್ಥಾನ ಹೋಗೋ ಪ್ಲಾನ್ ಇದೆ, ಮತ್ತೆ ಇನ್ನೂ ಪ್ಲಾನ್ ಇದೆ ಸ್ನೇಹಿತರೆ. ಅದೆಲ್ಲ ನಾನು ಅಪ್ಡೇಟ್ ಖಂಡಿತ ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಅಂತನ. ಫಸ್ಟ್ ಟೈಮು ನಾನು ಯೂಟ್ಯೂಬಲ್ಲಿ ಇದು ನಾನು ಲೈವ್ ಬಂದಿರೋದು. ಸಿಕ್ಕಾಪಟ್ಟೆ ಸೌಂಡು ಸ್ನೇಹಿತರೆ, ಅಲ್ಲಿ ಕೇಳಿಸ್ತೈತೆ ಅನ್ನೋ ಗೊತ್ತಿಲ್ಲ ನನ್ನ ವಾಯ್ಸ್ ನಿಮಗೆ. ಖಂಡಿತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಇದು ನಾನು ಸೆಕೆಂಡ್ ಟೈಮ್ ಬಂದಿರೋದು. ಇವಾಗ ಇಲ್ಲಿಂದ ನೆಕ್ಸ್ಟ್ ನಮ್ದು ಲಡಾಖ್ ಇದೆ ಪ್ಲ್ಯಾನು, ಆಮೇಲೆ ನೆಕ್ಸ್ಟು ರಾಜಸ್ಥಾನ ಇದೆ. ಟೋಟಲ್ ನಾನು 12,000 ಕಿಲೋಮೀಟ್ರ್ ಅಂತ ಹಾಕಿದ್ದೀನೋ. ಖಂಡಿತ ಸ್ನೇಹಿತರೆ 12,000 ನಂದು ಡ್ರೀಮು. ಎಲ್ಲೆಲ್ಲಿ ಪ್ಲೇಸ್ ಇದೆಯೋ ಖಂಡಿತ ಎಲ್ಲದಕ್ಕೂ ಹೋಗ್ಬೇಕು ಅಂತ ಆಸೆ ಇದೆ, ಖಂಡಿತ ಹೋಗ್ತೀನಿ ಸಲನ. ಸ್ನೇಹಿತರೆ ಮಳೆ ಬರಂಗಾಗಿದೆ, ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಮೊಬೈಲಲ್ಲಿ ಚಾರ್ಜಿಂಗು ಸಹ ಇಲ್ಲ ಸ್ನೇಹಿತರೆ. ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. ಯಾರೆಲ್ಲ ಲೈವ್ ಬಂದಿದ್ರಾ, ಎಲ್ಲ ಹಾಯ್ ಅಂತ ಯಾರು ಕಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬಾನೇ thanks ಹೇಳ್ತೀನಿ ಸ್ನೇಹಿತರೆ.
ನಮ್ಮ ಬ್ರದರ್ ಬಂದಿದ್ರು, ಬಟ್ ಟಿಕೆಟ್ ತೊಗೊಳಕ್ ಹೋಯ್ತಾರೆ ಸ್ನೇಹಿತರೆ. ವಿಡಿಯೋದಲ್ಲಿ ಖಂಡಿತ ನಾವು ಇಲ್ಲಿಗೆ ಎಷ್ಟು ಗಂಟೆಗೆ ಬಂದ್ವಿ, ರೂಮ್ ಎಲ್ಲಿ ಮಾಡಿದ್ವಿ, ಎಲ್ಲ ಪ್ರತಿಯೊಂದು ಸ್ನೇಹಿತರೆ ಅಪ್ಡೇಟ್ ಮಾಡ್ತೀನಿ. ಯಾರು ವಿಡಿಯೋ ಮಿಸ್ ಮಾಡ್ಕೋಬೇಡಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಾಣ್ತಿದೆ ಅಂತನ. ಹಾಯ್ ಅಂತ ಕಮೆಂಟ್ ಮಾಡಿ. ಇಲ್ಲಿ ಒಬ್ರು ಕನ್ನಡದವ್ರು ಸಿಕ್ಕಿರೆ. ಬ್ರದರ್, ಯಾವ ನಿಮ್ದು? ಸರ್, ಯೂಟ್ಯೂಬಲ್ಲಿ ಲೈವಲ್ಲಿ ಇದ್ದೀನಿ. ಬ್ರದರ್, ಯಾರ್ಯಾರು ಬಂದಿದ್ದೀರಿ ನೀವು?
ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ.
ತುಂಬಾನೇ ಖುಷಿ ಆಗುತ್ತೆ. ತಾಜ್ ಮಹಲ್ ಹತ್ರ ಅವ್ರು ಕನ್ನಡ ಮಾತಾಡಿರೋ, ಅದಕ್ಕೆ ನಾನೇ ನೋಡ್ಬಿಟ್ಟು ಮಾತಾಡ್ತಾ ಇದ್ದೀನಿ ಸರ್. ತುಂಬಾ thanks sir. ನಮ್ಮ ಯೂಟ್ಯೂಬ್ ಚಾನಲ್ ಇದೆ ನೋಡಿ, Ravi jamuna ಅಂತ. ನಾವು ಫ್ರೆಂಡರ್ ಕಡೆ ಬಂದಿರೋದು ನಾವು ಮತ್ತೆ ನಿಮ್ಮ ಬ್ರದರ್.
Okay sir.
ನಿಮ್ದು ಯಾವ ಹೇಳಿ?
ಹಾಸನ್, ವಿದ್ಯಾನಗರ.
ಹಾಸನ್. ಏನ್ರ ಬಂದಿದ್ರಿ ಎಲ್ಲ ನೀವು?
ನಾವೆಲ್ಲ ಕಾರಲ್ಲಿ ಬಂದಿದ್ದೀವಿ.
ಕಾರಲ್ಲಿ ಬಂದಿರ. ಸರಿ, ಇವಾಗ ಮತ್ತೆ ಎಲ್ಲಿಂದ ಊರಿಗನಾ?
ಊರಿಗಿಲ್ಲ ಸರ್, ಇನ್ನು 2 ಡೇಸ್, 2 ಡೇಸ್ ಆದ್ಮೇಲೆ ಹೋಗ್ತೀವಿ.
ಅಲ್ಲಿಂದ ಕಾರಲ್ಲಿ ಬಂದಿದ್ದೀರಾ? ಗ್ರೇಟ್. ನಾವು ಫ್ರೆಂಡರ್ ಬಂದಿದ್ದು, ನಾವು ಗ್ರೇಟು.
ನೀವು ನಮ್ಗಿಂತ ಗ್ರೇಟ್.
ನೋಡಿದ್ರಲ್ಲ ಸ್ನೇಹಿತರೆ, ಕಾರಲ್ಲಿ ಬಂದಿದ್ದಾರಂತೆ ನಮ್ಮ ಬ್ರದರ್ಸ್, ಫುಲ್ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಇಲ್ಲಿ ನೋಡಿ, ಯಾರಾದ್ರೂ ಕನ್ನಡದವರು ಸಿಕ್ಕಿದ್ರೆ ಖಂಡಿತ ನಾವು ಮಾತಾಡ್ತೀವಿ, ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ನಮಗೆ ಕನ್ನಡದವ್ರು ಮಾತಾಡೋಕಂಡ್ರೆ ತುಂಬಾನೇ ಖುಷಿ ನಮ್ಗೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ತಾಜ್ ಮಹಲ್ ಯಾವ ರೀತಿ ಇದೆ ಅಂತನ. ಇಲ್ಲಿ ಯಾರಾದ್ರೂ ಒಬ್ರು ಕನ್ನಡ ಮಾತಾಡ್ರಿ ಸಾಕು, ಅವರೇ ಮಾತಾಡ್ತಾರೆ ನಮ್ಮನ್ನ. ಯಾವರು ನಿಮ್ದು ಅಂತನ. ಇವ ನೋಡಿ, ಅವ್ರು ಕನ್ನಡ ಮಾತಾಡೋದಕ್ಕೆ ನಾನೇ ನೋಡ್ಬಿಟ್ಟು ಮಾತಾಡ್ಸಿದ್ದು. ನೋಡಿ ಇಲ್ಲಿ ರೀಲ್ಸ್ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಒಂದು ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಸ್ನೇಹಿತರೆ, ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೆಂದರೆ ಮೊಬೈಲಲ್ಲಿ ಬ್ಯಾಟ್ರಿ ಲೋ ಐತೆ, ಮತ್ತು ಮಳೆ ಬರಂಗಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.
हेलो ना।